ಕವಡಿಮಟ್ಟಿ ಗ್ರಾಮದಲ್ಲಿ ಮೂರು ವರ್ಷಗಳಿಗೊಮ್ಮೆ ನಡೆಯುವ ಜುಮ್ಮಣ್ಣ ಮುತ್ಯಾನ ಈರಗುಡಿ ಜಾತ್ರೆ ಹಲವು ವೈಶಿಷ್ಟ್ಯಗಳಿಂದ ಕೂಡಿದೆ. ಜಾತ್ರೆಗೆ ಜಮಾಯಿಸುವ ಭಕ್ತರು ಮೂರು ಗಂಟೆ ಬಡಿಗೆಗಳಿಂದ ಬಡಿದಾಡುತ್ತಾರೆ. ಈ ಕಾದಾಟದಲ್ಲಿ ಬಡಿಗೆಗಳು ಮುರಿಯುತ್ತವೆ ಹೊರತು ಭಕ್ತರಿಗೆ ಏನೂ ಆಗುವುದಿಲ್ಲ ಎಂಬುದು ಇಲ್ಲಿನವರ ನಂಬಿಕೆಯಾಗಿದೆ. ಈ ಜಾತ್ರೆಯು ಶತಮಾನಗಳ ಕತೆ. ಜುಮ್ಮಣ್ಣ ಮುತ್ಯ ರಾತ್ರಿ ಹೊಲದಲ್ಲಿ ಉಳುಮೆ ಮಾಡುತ್ತಿದ್ದ ವೇಳೆ ವಿರೋಧಿಗಳು ಅಂದಿನ ಬ್ರಿಟಿಷ್ ಸರ್ಕಾರದ ಸೈನಿಕರು ದಾಳಿ ಮಾಡುತ್ತಾರೆ. ಎತ್ತಿನ ಗಾಡಿ ನೊಗ ಈಸು ಹಿಡಿದು ಮುತ್ಯ ಏಕಾಂಗಿ ಹೋರಾಟ ಮಾಡ್ತಾನ. ಕೊನೆಗೆ ಬಹಳಷ್ಟು ಸಂಖ್ಯೆಯಲ್ಲಿದ್ದ ವಿರೋಧಿಗಳ ಸಂಚಿನಿಂದ ವೀರ ಮರಣವನ್ನ ಒಪ್ಪುತ್ತಾನೆ ಜುಮ್ಮಣ್ಣ. ಕೆಲವರು ಬ್ರಿಟಿಷರಿಗೆ ತೆರಿಗೆ ನೀಡಲು ಒಪ್ಪದ ಜುಮ್ಮಣ್ಣ ಮುತ್ಯ ರಾತ್ರಿ ವೇಳೆ ಕೃಷಿ ಚಟುವಟಿಕೆಗೆ ನಡೆಸುತ್ತಿದ್ದಾಗ ಅವನನ್ನ ಆಂಗ್ಲರೇ ಕೊಂದರು ಎಂದು ಹೇಳುತ್ತಾರೆ. ಮುಂಜಾನೆ ತನ್ನ ತಮ್ಮನಿಗೆ ಊಟದ ಬುತ್ತಿ ಒತ್ತೊಯ್ದು ಅಕ್ಕ ಸಿದ್ದಮ್ಮನಿಗೆ ಜುಮ್ಮಣ್ಣ ಹತ್ಯೆಯಾಗಿರುವುದು ಗೊತ್ತಾಗುತ್ತದೆ. ಮೃತ ಜುಮ್ಮಣ್ಣನ ರುಂಡ ಅಕ್ಕನೊಂದಿಗೆ ಮಾತನಾಡಿ ಮೂರು ಬೇಡಿಕೆ ಇಡುತ್ತಾನೆ. ನನ್ನ ರುಂಡ ಬಿದ್ದಲ್ಲಿ ಹಾಗೂ ಊರಲ್ಲಿ ಹಣಮಪ್ಪ ಮುತ್ಯಾನ ಗುಡಿ ಕಟ್ಟಿಸಬೇಕು ಎಂದು ಮುತ್ಯ ಹೇಳಿದ್ದಾನೆ ಎನ್ನುತ್ತಾಳೆ. ಅಂದು ಗ್ರಾಮದ ಪೂಜಾರಿ ಮನೆತನದವರಿಗೆ ಸೇರಿದವರೇ ನನ್ನ ಜಾತ್ರೆಯನ್ನ ಮೂರು ವರ್ಷಗಳಿಗೊಮ್ಮೆ ಮಾಡಬೇಕು. ಈ ಜಾತ್ರೆಯಲ್ಲಿ ಎತ್ತಿನ ಗಾಡಿಗಳ ನೊಗಗಳ ರೂಪದಲ್ಲೇ ಇರುವ ಬಡಿಗೆಗಳನ್ನ ಹಿಡಿದು ಕಾದಾಡಬೇಕು ಎಂದು ತಿಳಿಸಿದ ಎಂಬ ದಂತಕಥೆ ಈ ಭಾಗದಲ್ಲಿ ಪ್ರಚಲಿತದಲ್ಲಿದೆ.